ನನ್ನ ಹೆಸರು Kausalya. ನನಗೆ ಮದುವೆ ಆಗಿ ಒಬ್ಬ ಮಗಳಿದ್ದಾಳೆ, ಒಬ್ಬ ಮಗ ಇದ್ದಾನೆ. ನಾನು ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಟೀಚರಾಗಿ. ನಮ್ಮ ಯಜಮಾನರು CRPF ಅಲ್ಲಿ ವರ್ಕ್ ಮಾಡ್ತಾ ಇವಾಗ VRS ತಗೊಂಡಿದ್ದಾರೆ. ನಾನು ತಿರುವೆಲ್ಲೂರು ಜಿಲ್ಲೆ ಕಣ್ಣನ್ಕೋಟೆ ಗ್ರಾಮದಲ್ಲಿದ್ದೀನಿ. 2021ರಲ್ಲಿ ಡಿಸೆಂಬರ್ ತಿಂಗಳು ಕೊನೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಕೆಳಗಡೆ ಬಿದ್ದುಬಿಟ್ಟು ಕಾಲು ಏಟಾಯಿತು ರೈಟ್ ಸೈಡಲ್ಲಿ. ಬಿದ್ದುಬಿಟ್ಟು ಏನಾಯಿತು ಅಂದರೆ ನೋವನ್ನು ತಡ್ಕೊಳ್ಳೋಕ್ಕೆ ಆಗಿಲ್ಲ. ಆ ನೋವು ಹೆಂಗಿರುತ್ತೆ ಅಂತಂದರೆ ರಿಯಲ್ ಆಗಿ ಒಂದು ಪಾರ್ಟ್ನ ಕಟ್ ಮಾಡಿದ್ರೆ ಎಷ್ಟು ನೋವಿರುತ್ತೋ ಅಷ್ಟರ ಮಟ್ಟಿಗೆ ಕಾಲಲ್ಲಿ ನೋವಿರುತ್ತೆ, ಚುಚ್ಚುದಂಗೆ ಚುಚ್ಚುತ್ತಾ ಇರುತ್ತೆ. ಸ್ಟೆಪ್ಸ್ ಹತ್ಬೇಕಾದ್ರೆ ಏನಾಗುತ್ತೆ ಅಂದರೆ ಈ ಕಾಲು ನಾರ್ಮಲ್ ಆಗಿರುತ್ತೆ, ಈ ಕಾಲು ಏನಂದರೆ ಒಂದು ವೆಯ್ಟ್ ಎತ್ತಿ ಇಟ್ಟಂಗೆ, ಒಂದು ವೆಯ್ಟ್ ಎತ್ತಿ ಇಟ್ಟಂಗೆ ಫೀಲ್ ಆಗುತ್ತೆ.
ಕಾಲು ನೋವಿಂದ ಅವರು ಮನೇಲಿ ಏನು ಕೆಲಸನೂ ಮಾಡ್ತಾ ಇರಲಿಲ್ಲ, ಬಟ್ಟೆ ಒಗಿತಾ ಇದ್ದಿಲ್ಲ, ಮನೇಲಿ ಗುಡಿಸ್ತಾ ಇದ್ದಿಲ್ಲ. ಅಷ್ಟೇ ಯಾಕೆ, ಮಲ್ಕೋಬೇಕಾದ್ರೂ ಕೂಡ ಅವ್ರಿಗೆ ಕಾಲು ಎತ್ತಿಡೋಕ್ಕಾಗ್ದಲೆ ಯಾರು ಬಂದು ಎತ್ತಿಡಿ ಅಂತ ಮಕ್ಕಳು ಬಂದು ಎತ್ತಿ ಇಡ್ತಾ ಇದ್ರು.
ಮನೇಲಿ ಏನಂದರೆ ನಾರ್ಮಲ್ ಆಗಿ 2 ಗಂಟೆ ನಿಂತ್ಕೊಂಡು ಅಡುಗೆ ಮಾಡ್ತಿದ್ದೆ. ಆದರೆ ನನಗಲ್ಲಿ 5 ನಿಮಿಷನೂ ನಿಂತ್ಕೊಳ್ಳೋಕ್ಕಾಗಲ್ಲ. ನನ್ನ ಮಗಳನ್ನ ಕರ್ಕೊಂಡೆ, ಇದನ್ನ ಈ ಥರ ಮಾಡು ಆ ಥರ ಮಾಡು ಅಂತ ಹೇಳ್ಕೊಟ್ಟೆ. ಅವಳೇ ಅಡುಗೆ ಎಲ್ಲ ಮಾಡೋವಳು, ಸಾರೆಲ್ಲ ಮಾಡೋವಳು. ಕಾಲು ತುಂಬ ನೋಯ್ತಿದೆಯಲ್ಲ ಅಂದ್ಬಿಟ್ಟು ಡಾಕ್ಟರ್ಸ್ ಹತ್ರ ಹೋದೆ. ಅವ್ರು ಹೇಳಿದ್ದು 2 ಚರ್ಮಗಳ ನಡುವೆ ಒಂದು ಚರ್ಮ ಬರುತ್ತಂತೆ, ಅದು ಬಂದು ಒಂದು ಸೈಜು ಒಂದು 50% ಅದು ಹರಿದು ಹೋಗಿದೆ, ಇದನ್ನು ತಕ್ಷಣವೇ ಎಮರ್ಜೆನ್ಸಿ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. 1.5 ಲಕ್ಷ ಕಟ್ಟಿ ಅಂತ ಅಂದರು. ಅವಾಗ ಅವರು ಆಪ್ರೇಷನ್ ಮಾಡಬೇಕು ಅಂತ ಒಂದು ಮಾತು ಹೇಳಿದ್ರು ನೋಡಿ, ಅದನ್ನು ಕೇಳಿದ ತಕ್ಷಣ ನಾನು ಮನೆಗೆ ಬಂದುಬಿಟ್ಟೆ. ಈ ಥರ 2 ವರ್ಷದಿಂದ ನಾನು ಕಾಲು ನೋವಿಂದ ತುಂಬಾ ಕಷ್ಟಪಡ್ತಿದ್ದೆ. ಆವಾಗಲೇ 2023 ನವೆಂಬರ್ 25ನೇ ತಾರೀಕು ನಾಲು ಮಾವಡಿಲಿ ಒಡಕಿನ ಪ್ರಾರ್ಥನೆ ಇಟ್ಟರು. ನಾನು ಹೋಗಿ ಆ ಪ್ರಾರ್ಥನೆಯಲ್ಲಿ ಭಾಗವಹಿಸಿದೆ.
ಇಂದು ಆ ಸೋಲನ್ನು ನಿನ್ನಿಂದ ಅಗಲಿಸುವಂತೆ ನಾನು ಬಂದಿದ್ದೇನೆ.
ಮನೆಯಿಂದ ಹೋಗಬೇಕಾದ್ರೆ ನಾನು ನೋವಿಂದನೇ ಟ್ರೈನಲ್ಲಿ ಹೋದೆ. ನೋವಲ್ಲೇ ನಾನು ಆ ಗೂಡಾರದೊಳಗೆ ಹೋಗಿ ಕೂತ್ಕೊಂಡೆ. ಯಾವಾಗಲೂ ಮೋಹನ್ ಸಿ ಅಯ್ಯ ಅವರು ಮೊದಲು ದೇಶಕ್ಕೋಸ್ಕರ, ಬೇರೆಯವ್ರಿಗೋಸ್ಕರ ಎಲ್ಲ ಪ್ರಾರ್ಥನೆ ಮಾಡಿ ಆದಮೇಲೆ ಲಾಸ್ಟಲ್ಲಿ ರೋಗಿಗಳಿಗೋಸ್ಕರ, ಅದಾದಮೇಲೆ ಬೇರೆ ಎಲ್ಲ ಥರ ಕಷ್ಟದಲ್ಲಿರೋರಿಗೆ, ಅವರು ಕಟ್ಟುಗಳಲ್ಲಿರುವಂಥವರು ಎಲ್ಲರಿಗೂ ಪ್ರಾರ್ಥನೆ ಮಾಡೋರು. ಆದರೆ ಅಯ್ಯ ಅವತ್ತು ನೋಡಿದ್ರೆ ಆರಂಭದಲ್ಲೇ ವ್ಯಾಧಿ ಉಳ್ಳವರಿಗೋಸ್ಕರ, ಅದಾದಮೇಲೆ ಎಲ್ಲ ಥರ ಕಟ್ಟುಗಳಲ್ಲಿರುವವರಿಗೋಸ್ಕರ, ಮದ್ಯಪಾನ ಚಟದಲ್ಲಿರೋರಿಗೆ ಎಲ್ಲರಿಗೂ ಪ್ರಾರ್ಥನೆ ಮಾಡಿದ್ರು.
ಅವರು ಪ್ರೇಯರ್ ಮಾಡಿದ ತಕ್ಷಣ ನನ್ನೊಳಗಡೆ ಒಂದು ಕರೆಂಟ್ ಶಾಕ್ ಹೊಡೆದಾಗ ನಮ್ಮೊಳಗಡೆ ಒಂಥರ ಆಗುತ್ತಲ್ಲ, ಆ ಥರ ಒಂದು ಕರೆಂಟ್ ಶಾಕ್ ಹೊಡೆದವ್ರ ಥರ ಜುಮ್ ಅಂತು. ಅದಾದಮೇಲೆ ನಾನು ಎದ್ದು ನಿಂತ್ಕೊಂಡೆ. ನಾನು ಫುಲ್ ಎನರ್ಜಿ ಆಗಿದ್ದೆ. ನನಗೆ ಕಾಲು ನೋವು ಆ ಥರ ಏನೂ ಇದ್ದಿಲ್ಲ. ಆ ಪ್ರೇಯರು ಮುಗಿಸ್ಬಿಟ್ಟು, ಆ ಒಡಕಿನ ಪ್ರಾರ್ಥನೆ ಮುಗಿಸಿ ನಾನು ಹೊರಗಡೆ ಬಂದಿದ ತಕ್ಷಣ ಯಾವುದೇ ಒಂದು ಕಾಲು ನೋವು ಕೂಡ ಇಲ್ದೇಲೆ ನಾನು ಆಶೀರ್ವಾದವಾಗಿ ಮನೆಗೆ ಬಂದೆ, ಯಾವುದೇ ಕಾಲು ನೋವು ಇಲ್ದೇಲೆ. ಇವಾಗ ನನಗೆ ಒಂದು ಕಾಳಷ್ಟು ನೋವಿಲ್ಲ. ಎಷ್ಟು ದೂರ ಬೇಕಾದರೂ ಬೈಕ್ ಓಡಿಸ್ತೀನಿ, ಎಷ್ಟು ದೂರ ಬೇಕಾದ್ರೂ ನಡಿತೀನಿ, ಮೆಟ್ಲು ಹತ್ತುತ್ತೀನಿ, ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ.
ನಮ್ಮಮ್ಮಂಗೆ ಇವಾಗ ಒಂದು ಸ್ವಲ್ಪನೂ ಕಾಲು ನೋವಿಲ್ಲ. ಮನೆ ಮುಂದೆ ಎಲ್ಲ ಗುಡಿಸ್ತಾರೆ, ಮೆಟ್ಲು ಹತ್ತುತ್ತಾರೆ, ತೊಳಿತಾರೆ. ನಾನು ಯಾವುದೇ ಕೆಲಸನೂ ಮಾಡಲ್ಲ.
ಮುಂಚೆ ನೋವಿದ್ದಾಗ ಮೊಣಕಾಲು ಹಾಕೊಂಡು ಪ್ರಾರ್ಥನೆ ಮಾಡೋಕ್ಕಾಗ್ತಿದ್ದಿಲ್ಲ. ಯಾಕಂದ್ರೆ ಕೈಯೆಲ್ಲ ನಡಗೋದು, ಕಾಲೆಲ್ಲ ನಡಗೋದು, ಮೊಣಕಾಲು ಹಾಕೊಂಡು ಪ್ರಾರ್ಥನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ನನಗೆ ನಾರ್ಮಲ್ ಆಗಿ ಮೊಣಕಾಲೆಲ್ಲ ಹಾಕಕ್ಕಾಗ್ತಿದೆ. ಚೆನ್ನಾಗಿ ಪ್ರೇಯರ್ ಮಾಡ್ತೀನಿ. ಆಪ್ರೇಷನ್ನೇ ಇಲ್ದೆಲೆ, 1 ರೂಪಾಯಿ ಕೂಡ ಖರ್ಚಿಲ್ದೆಲೆ ನನಗೆ ಏಸಪ್ಪ ಸೌಖ್ಯ ಕೊಟ್ಟಿದ್ದಾರೆ. ನನ್ನ ಜೀವಿತದಲ್ಲಿ ಇಷ್ಟು ದೊಡ್ಡ ಅದ್ಭುತ ಮಾಡಿದ ಏಸಪ್ಪಗೆ ಕೋಟ್ಯಾನುಕೋಟಿ ಸ್ತೋತ್ರ.